ರೋಟರಿಕ್ಲಬ್ ಕುಮಟಾ ರೋಟರಿ ಎನ್ಸ್ ಕ್ಲಬ್ ಸಹಯೋಗದೊಂದಿಗೆ ಆಯೋಜಿಸಿರುವ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ದಿನಾಂಕ ಎಂಟು ಮಾರ್ಚರಂದು ಸಾಯಂಕಾಲ ಏಳು ಗಂಟೆಗೆ ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ನಡೆಯಲಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿ ಶ್ರೀಮತಿ ಲಕ್ಷ್ಮೀಪ್ರಿಯಾ ಕೆ ಐಎಎಸ್ ಅವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರೋಟರಿ ಜಿಲ್ಲಾ ಕೋಆರ್ಡಿನೇಟರ್ ಶ್ರೀಮತಿ ಜಯಶ್ರೀ ಕಾಮತ್ ಹಾಗೂ ಅತಿಥಿ ಅಭ್ಯಾಗತರಾಗಿ ಸ್ಟೀಫನ್ ರೋಡ್ರಿಗಸ್ ಆಗಮಿಸಲಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸ್ಫೂರ್ತಿದಾಯಕ ಆರು ಮಹಿಳಾ ಸಾಧಕರಿಗೆ ಪ್ರೇರಣಾ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಪ್ರೇರಣಾ ಪ್ರಶಸ್ತಿ ಪುರಸ್ಕೃತರಾಗಲಿರುವ ಮಹಿಳಾ ಸಾಧಕರು: ಕುಮಾರಿ ಸಿಂಚನಾ ಭಟ್, ಕುಮಟಾ, ರಾಷ್ಟ್ರೀಯ ಚೆಸ್ ಆಟಗಾರ್ತಿ. ಸಿಸ್ಟರ್ ಮರಿಯಾ ಗೊರೆಟ್ಟಿ, ಹೊನ್ನಾವರ, ಸಾಮಾಜಿಕ ಸೇವೆ. ಡಾಕ್ಟರ್ ಸವಿತಾ ಕಾಮತ್, ಭಟ್ಕಳ, ನಾಗರಿಕ ಸೇವೆ, ಆರೋಗ್ಯಾಧಿಕಾರಿ. ಶ್ರೀಮತಿ ಗೌರಿ ನಾಯ್ಕ್, ಶಿರಸಿ, ಜಲಗೌರಿ, ಯುಗ ಭಾಗೀರಥಿ. ಶ್ರೀಮತಿ ನಮಿತಾ ಸಾರಂಗ, ಕಾರವಾರ, ರಾಷ್ಟ್ರೀಯ ಕ್ರೀಡಾ ಸಾಧನೆ ಹಾಗೂ ಹೆಸರಾಂತ ಜೀವನ ಶೈಲಿ ತಜ್ಞೆ. ಶ್ರೀಮತಿ ಜ್ಯೋತಿ ಹೆಗಡೆ, ಶಿರಸಿ, ಅಂತಾರಾಷ್ಟ್ರೀಯ ಖ್ಯಾತಿಯ ರುದ್ರವೀಣಾ ಪ್ರವೀಣೆ. ಇದೇ ಸಮಯದಲ್ಲಿ ಕೆಲವು ಶಾಲೆಗಳಿಗೆ ಅವಶ್ಯ ವಸ್ತುಗಳನ್ನು ಹಸ್ತಾಂತರಿಸಲಾಗುತ್ತಿದೆ. ರೋಟರಿ ಸರ್ವಿಸ್ ಸೊಸೈಟಿ ಮುಖಾಂತರ ಕೈಬರಹ ಸುಧಾರಣಾ ತರಬೇತಿ ನೀಡುತ್ತಿರುವ ಸುಮತಿ ನಾಯ್ಕ್ ಅವರ ಸೇವೆಯನ್ನು ಗುರುತಿಸಲಾಗುತ್ತಿದೆ. ಕಾರ್ಯಕ್ರಮಕ್ಕೆ ಕೆನರಾ ಬ್ಯಾಂಕ್, ಉದಯ್ ಬಜಾರ್, ವಿನಾಯಕ್ ರೆಕ್ಸಿನ್ ಹೌಸ್ ಹಾಗೂ ಸತ್ಯನಾರಾಯಣ ಸ್ಟೋರ್ಸ್ ಅವರು ದೇಣಿಗೆ ನೀಡಿದ್ದಾರೆ. ಮಹಿಳಾ ಸಬಲೀಕರಣದ ಈ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯ ನಾಗರಿಕರು ಭಾಗವಹಿಸಲಿದ್ದಾರೆ ಎಂದು ರೋಟರಿ ಅಧ್ಯಕ್ಷರಾದ ಅತುಲ್ ಕಾಮತ್ ಹಾಗೂ ಕಾರ್ಯಕ್ರಮ ಸಂಯೋಜಕಿ ಡಾಕ್ಟರ್ ಶ್ರೀದೇವಿ ಭಟ್ ಹೇಳಿದ್ದಾರೆ.